ಹಲೋ ಎವ್ರಿವನ್, ಇವತ್ತು ನಾನು CBSE ಬೋರ್ಡ್ನ 2nd standard ಬುಕ್ಸ್ಗಳನ್ನು ರಿವ್ಯೂ ಮಾಡ್ತಿದ್ದೀನಿ. ಕೆಲವೊಂದು ಸ್ಕೂಲ್ಗಳು ಕೆಲವೊಂದು ಬುಕ್ಸ್ಗಳನ್ನು ಬೇರೆ ಬೇರೆ ಪಬ್ಲಿಷರ್ಸ್ನ ಫಾಲೋ ಮಾಡ್ತಿರ್ತಾರೆ. ಈ ನಮ್ಮ ಸ್ಕೂಲ್ನವರು ಫಾಲೋ ಮಾಡುವಂಥ ಪಬ್ಲಿಷರ್ಸ್ ಬುಕ್ಗಳನ್ನು ಇವತ್ತು ನಾನು ರಿವ್ಯೂ ಮಾಡ್ತಿದ್ದೀನಿ. ಹಾಗೆ NCRTE ಅವರಿಗೂ ಮತ್ತು ಅದರ್ ಪಬ್ಲಿಷರ್ಸ್ ಅಂದರೆ private ಪಬ್ಲಿಷರ್ಸ್ಗಳಿಗೂ ಇರುವಂಥ ಡಿಫ್ರೆನ್ಸ್ ಏನು, ನಿಜವಾಗ್ಲೂ ಏನಾದರೂ ಡಿಫ್ರೆನ್ಸ್, ಮೇಜರ್ ಡಿಫ್ರೆನ್ಸ್ ಏನಾದರೂ ಇದೆಯಾ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಹಂಗೆ ಸ್ಕೂಲ್ ಟೆಕ್ಸ್ಟ್ ಬುಕ್ ಜೊತೆ ಬೇರೆ ಅದರ್ ಸ್ಕೂಲ್ ಆ್ಯಕ್ಟಿವಿಟೀಸ್ಗೆ ಆಕ್ಸೆಸರೀಸ್ ಏನೇನು ಕೊಡ್ತಾರೆ ಸ್ಕೂಲ್ನವರು, ಏನೇನು ಪ್ರೊವೈಡ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ನಾನು ನಿಮಗೆ ಇವತ್ತು ಹೇಳ್ತೀನಿ. ಇಷ್ಟೆಲ್ಲ ನಮಗೆ ಐಟಮ್ಸ್ ಅಂದರೆ ಸ್ಕೂಲ್ ಆ್ಯಕ್ಟಿವಿಟೀಸ್ಗಾಗಲಿ, ಟೆಕ್ಸ್ಟ್ ಬುಕ್ ಮತ್ತು ನೋಟ್ ಬುಕ್ಸ್ ಇವುಗಳಿಗೆಲ್ಲ ಸೇರಿ ಎಷ್ಟು ಚಾರ್ಜ್ ಮಾಡಿದರು ಅದನ್ನು ಕೂಡ ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ, ಮಧ್ಯೆಯಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಈ ಟೆಕ್ಸ್ಟ್ ಬುಕ್ ಬಂದುಬಿಟ್ಟು EVS hello earth ಅಂತ ಹೇಳಿ, ಇದ್ರದ್ದು ಪಬ್ಲಿಷರ್ ಬಂದುಬಿಟ್ಟು ಯಾರು, ಆಕ್ಸ್ಫರ್ಡ್ನವರು. ಈ ಬುಕ್ ನಿಜವಾಗ್ಲೂ ಚೆನ್ನಾಗಿಯೇ ಇದೆ. ಸೇಮ್ NCRT ಅವರು ಯಾವ ಒಂದು ಕಂಟೆಂಟ್ಗಳನ್ನು ಇಟ್ಕೊಂಡಿದ್ದಾರೋ ಆ ಕಂಟೆಂಟನ್ನೇ ಇವರು ಇಟ್ಕೊಂಡಾರ. ಒಂದೇನು ಡಿಫ್ರೆನ್ಸ್ ಕಾಣ್ತತಿ ನಮಗೆಲ್ಲರಿಗೂ ಅಂದ್ರೆ ಲೆಸನ್ ನೇಮ್ ಅಷ್ಟೇ ಇಲ್ಲಿ ಚೇಂಜ್ ಕಾಣಿಸುತ್ತೆ. ಬಟ್ ಏನಿರುತ್ತೆ, ಸಬ್ಜೆಕ್ಟ್ ಎಲ್ಲ ಅದೇ ಇರುತ್ತೆ. ಅದೇ ಒಂದು ಥೇರಿನ ಇಟ್ಕೊಂಡು ಇವರು ಬುಕ್ಸ್ಗಳನ್ನ ರೆಡಿ ಮಾಡಿರ್ತಾರೆ. ಬೇರೆ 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 ಸ್ಕೂಲ್ನವರು ಬೇರೆ ಬೇರೆ ಬುಕ್ಸ್ಗಳನ್ನ ರೆಫರ್ ಮಾಡ್ತಾರೆ, ಹಾಗೆಲ್ಲ ಏನೂ ಇರೋದಿಲ್ಲ. NCRT ಅವರ ಒಂದು ಕರಿಕ್ಯುಲಮ್ ಏನಿರುತ್ತೋ ಆ ಕರಿಕ್ಯುಲಮ್ ಬೇಸ್ ಮೇಲೇ private ಪಬ್ಲಿಷರ್ಸು ಬುಕ್ಸ್ಗಳನ್ನ ಪಬ್ಲಿಷ್ ಮಾಡಿರ್ತಾರೆ. NCERTಯಿಂದನೇ ಬುಕ್ಸ್ ತೊಗೊಳ್ಳೋದು ಒಳ್ಳೆಯದು, ಬಟ್ ತೊಗೊಳ್ಳಲ್ಲ. private ಸ್ಕೂಲ್ನವರಿಗೆ ಅದೊಂದು ಅಡ್ವಾಂಟೇಜ್ ಇರೋದ್ರಿಂದ ತೊಗೊಳ್ಳೋದಿಲ್ಲ. ಇವಾಗ ನೆಕ್ಸ್ಟ್ ಈ ಬುಕ್ ಬಂದುಬಿಟ್ಟು ಟೆಕ್ಸ್ಟ್ ಬುಕ್ಕು ಮ್ಯಾಥಮೆಟಿಕ್ಸು. ಮ್ಯಾಥಮೆಟಿಕ್ಸಲ್ಲಿನೂ ಹಾಗೆ NEP 2020 and NCF 2023 ಅವರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರಕಾರ ಇಲ್ಲಿ ನಂಬರ್ ಸಿಸ್ಟಮ್ನ NCERT ಕರಿಕ್ಯುಲಮಲ್ಲಿ ಬರುವ ನಂಬರ್ ಸಿಸ್ಟಮನ್ನೇ 2nd ಸ್ಟ್ಯಾಂಡರ್ಡ್ಗೆ ಇವರು ಆ್ಯಡ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ಯಾವ ಚಾಪ್ಟರ್ನೂ ಜಾಸ್ತಿನೂ ಇರೋದಿಲ್ಲ, ಯಾವ ಚಾಪ್ಟರ್ಗಳು ಕಡಿಮೆನೂ ಇರೋದಿಲ್ಲ. ಬಟ್ ಏನು ಕೆಲವೊಂದು ಸರಿ ಚಾಪ್ಟರ್ಗಳಲ್ಲಿ ಎಕ್ಸಾಂಪಲ್ಸು ಕೆಲವೊಂದು ಸರಿ ಜಾಸ್ತಿನೂ ಇರುತ್ತೆ, ಕೆಲವೊಂದು ಪಬ್ಲಿಷರ್ ಹತ್ರ ಕಡಿಮೆನೂ ಇರುತ್ತೆ. ಅದು ಇದೇ ಒಳ್ಳೆಯದು ಇದೇ ಕೆಟ್ಟದು ಅಂತ ಇಲ್ಲಿ ನಾವು ಹೇಳೋಕ್ಕಾಗೋದಿಲ್ಲ. ಎಲ್ಲ ಪಬ್ಲಿಷರ್ಸು ಚೆನ್ನಾಗೇ ಬುಕ್ಸ್ಗಳನ್ನು ರೆಡಿ ಮಾಡಿರ್ತಾರೆ, ಹಾಗೆ ದುಡ್ಡನ್ನು ಚೆನ್ನಾಗಿ ತೊಗೊಂಡಿರ್ತಾರೆ. ಇನ್ನು ನೆಕ್ಸ್ಟ್ ಇದು Glory's English grammar and composition. ಇದು ಒಂದು 2nd ಸ್ಟ್ಯಾಂಡರ್ಡ್ಗೆ ಇವರಿಗೆ ಗ್ರಾಮರ್ ಇಂಟ್ರೊಡ್ಯೂಸ್ ಆಗೋದ್ರಿಂದ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಆಲ್ಮೋಸ್ಟ್ ಆಗಿರುತ್ತೆ. ಬಟ್ ಇಲ್ಲಿ ಸ್ವಲ್ಪ ಜಾಸ್ತಿ ಡೆಪ್ತಾಗಿ ಏನು ಬರುತ್ತೆ, ಗ್ರಾಮರ್ ಬರುತ್ತೆ. ಒಂದು ಎಕ್ಸ್ಟ್ರಾ ಗ್ರಾಮರ್ ಬುಕ್ ಬರುತ್ತೆ ಇಲ್ಲಿ, ಟೆಕ್ಸ್ಟ್ ಬುಕ್ಕು. ಈ ಗ್ರಾಮರೂ ಬುಕ್ ಪರವಾಗಿಲ್ಲ, ಚೆನ್ನಾಗೈತಿ. ನೋಡಬೇಕು ಮಕ್ಕಳು ಹೆಂಗೆ ಕ್ಯಾಚ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ನೋಡಬೇಕು. ಇನ್ನು ಇದು ಇಂಗ್ಲೀಷ್ ಟೆಕ್ಸ್ಟ್ ಬುಕ್, ಇದು ಗೆಟ್ ಸ್ಮಾರ್ಟ್ ಅಂಥೇಳಿ. ಇದ್ರದ್ದು ಪಬ್ಲಿಷರ್ ಅದೇ Goel brother. Most of the schools follow ಮಾಡೋದೇ ಈ ಆಕ್ಸ್ಫರ್ಡ್ ಮತ್ತು ಗೋಯಲ್ ಬ್ರದರ್, ಈ ಎರಡು ಪಬ್ಲಿಷರ್ಸ್ನ most of the private schools follow ಮಾಡೇ ಮಾಡ್ತಾರೆ.
ಇಲ್ಲಿ private ಸ್ಕೂಲ್ನವ್ರಿಗೆ ಒಂದು ಅಡ್ವಾಂಟೇಜ್ ಏನಪ್ಪ ಅಂದರೆ, EVS ಮತ್ತು ಮ್ಯಾಥಮೆಟಿಕ್ಸ್ ಎರಡೂ ಸಬ್ಜೆಕ್ಟನ್ನು ಬಿಟ್ಟು ಇಂಗ್ಲೀಷ್ ಮತ್ತು ಅದರ್ ಲ್ಯಾಂಗ್ವೇಜಸ್, ಅಂದರೆ ಆ ಸ್ಟೇಟಲ್ಲಿ ಬರುವ ಬೇರೆ ಲ್ಯಾಂಗ್ವೇಜಸ್, ಹಿಂದಿ, ಕನ್ನಡ, ಆ ಸ್ಟೇಟ್ನವ್ರಿಗೆ ಸೆಕೆಂಡ್ ಲ್ಯಾಂಗ್ವೇಜ್ ಯಾವುದಿರುತ್ತೋ ಅದನ್ನು ಇವರು ಚೇಂಜ್ ಮಾಡ್ಕೋಬೋದು. ಸೇಮ್ ಈಗ ನೋಡಿ, ರಿಮ್ಸಿಮ್ ಅಂತ ಬರುತ್ತೆ ಹಿಂದಿಲಿ, ಬಟ್ ನಾವು ಇಲ್ಲಿ ಅಮೃತ ಅಂತ ತೊಗೊಂಡಿದ್ದಾರೆ. ಈ ಥರ ಬೇರೆ ಬೇರೆ ಬುಕ್ಗಳನ್ನು ಇವರು, ಟೆಕ್ಸ್ಟ್ ಬುಕ್ಗಳನ್ನು ಇವರು ಆರ್ಗನೈಸ್ ಮಾಡಿಕೊಂಡು ತೊಗೊಳಕ್ಕೆ ಪರ್ಮಿಷನ್ ಇದೆ, only for the languages, not for the EVS and mathematics. ಆಮೇಲೆ ಒಂದು ಕಂಪ್ಯೂಟರ್ ಟೆಕ್ಸ್ಟ್ ಬುಕ್ ಆ್ಯಡ್ ಮಾಡಿದ್ದಾರೆ. ಇದೊಂದು ಜನರಲ್ ನಾಲೆಡ್ಜ್ ಬುಕ್ಕು, ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಇದನ್ನು ಆ್ಯಡ್ ಮಾಡ್ತಾರೆ. ಫಸ್ಟ್ ಸ್ಟ್ಯಾಂಡರ್ಡ್ಗೆ ಬಿ ನೋಬಲ್ ಅಂಥೇಳಿ, ಬೀಯಿಂಗ್ ನೋಬಲ್ ಅಂಥೇಳಿ ಒಂದು ಆ್ಯಡ್ ಮಾಡಿದರು. ಇದು ಅವರವರ ಸ್ಕೂಲ್ಗೆ ಅನುಗುಣವಾಗಿ ಅವರವರು ಅವ್ರಿಗೆ ಯಾವ ಥರ ಕಂಫರ್ಟೇಬಲ್ ಇರುತ್ತೋ ಆ ಥರ ಬುಕ್ಸ್ಗಳನ್ನು ಇವರು ರೆಡಿ ಮಾಡ್ಕೊಂಡ್ಬಿಡ್ತಾರೆ. ಅವರೇ ಆರ್ಗನೈಸ್ ಮಾಡಿಕೊಂಡು ಅವರೇ ಡಿಸೈಡ್ ಮಾಡ್ಕೋತಾರೆ. ಆ ಪರ್ಮಿಷನ್ private ಸ್ಕೂಲ್ನವ್ರಿಗೆ ಇರೋದ್ರಿಂದ. ಅದೇ ನಾವು ಕೇಂದ್ರೀಯ ವಿದ್ಯಾಲಯ ಮತ್ತು ನವೋದಯ ವಿದ್ಯಾಲಯಗಳಿಗೆ ಈ ತರಹದ ಪರ್ಮಿಷನ್ಗಳು ಇರುವುದಿಲ್ಲ. ಡೈರೆಕ್ಟ್ ಅವರು NCRT ಅವರಿಂದನೇ ಬುಕ್ಸ್ಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ಇದೊಂದು my art and craft book. ಏನಿಲ್ಲ, ಇದು ಸಿಂಪಲ್. ಎವ್ರಿ ಫ್ರೈಡೇ ಈ ಬುಕ್ನ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮನೆಗೆ ಕಳಿಸ್ತಾರೆ. ಸ್ಯಾಟರ್ಡೆ ಅಮ್ಮ ಅಪ್ಪ ಕೂತ್ಕೊಂಡು ಮಾಡ್ತಾರೆ, ಇವರು ಮಂಡೇ ಹೋಗಿ ಸಬ್ಮಿಟ್ ಮಾಡ್ತಾರೆ. ಅದಕ್ಕೆ ಇರೋದು ಈ ಆರ್ಟ್ ಆ್ಯಂಡ್ ಕ್ರಾಫ್ಟು. ಇನ್ನಿದು ಸ್ಕ್ರ್ಯಾಪ್ ಬುಕ್ಗಳಿವು. ಮೂರು ಸಬ್ಜೆಕ್ಟಲ್ಲಿ ಪ್ರಾಜೆಕ್ಟ್ ವರ್ಕ್ ಮಾಡೋಕ್ಕೆ ಹೇಳ್ತಾರೆ. ಈ ವರ್ಷ ಯಾವುದು ಸಬ್ಜೆಕ್ಟಲ್ಲಿ ಮಾಡ್ತಾರೆ ಗೊತ್ತಿಲ್ಲ. ಲಾಸ್ಟ್ ಇಯರ್ ಲಡಾಖ್ ಮೇಲೆ ಮಾಡಿಸಿದ್ರು. ಆಮೇಲೆ ಸಬ್ಜೆಕ್ಟ್ ಎನ್ರಿಚ್ಮೆಂಟು ಒಂದು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮೇಲೆ ಮಾಡಿಸಿದ್ರು. ಬಟ್ ನೋಡಬೇಕು ಈ ವರ್ಷ ಯಾವ ಯಾವ ಸಬ್ಜೆಕ್ಟ್ನ ಚೂಸ್ ಮಾಡ್ತಾರೆ. These are the school materials. ಈ ಸ್ಕೂಲ್ನವರೇ ಪ್ರೊವೈಡ್ ಮಾಡಿರುವಂಥ ನೋಟ್ ಬುಕ್ಸ್ ಇವೆಲ್ಲ. ಆ ಸ್ಕೂಲ್ ಲೋಗೋ ಮತ್ತು ಸ್ಕೂಲ್ ನೇಮ್. ಇದೊಂದು ಪೆನ್ಸಿಲ್ ಸೆಟ್, ಇದು ಕಲರ್ಡ್ ಪೆನ್ಸಿಲ್ ಸೆಟ್. ಆಮೇಲೆ ಒಂದು ಕ್ರೇಯಾನ್ ಸೆಟ್ ಇದು. ಇವೆಲ್ಲ ನಮ್ಗೆ ಡಿಮಾರ್ಟ್ನ ಭಾಳ ಕಮ್ಮಿ ರೇಟಿಗೆ ಸಿಗ್ತವೆ. ಬಟ್ ಇವ್ರ ಕಡೆ ತೊಗೊಳೋದ್ರಿಂದ ನಮ್ಗೆ ಇವು ರೇಟು ಜಾಸ್ತಿ. ಇದೊಂದು ಕ್ಲೇ 175 ರುಪಿ ಏನೋ ಇವ್ರು ಚಾರ್ಜ್ ಮಾಡಿದರು. ಬಟ್ ಆ್ಯಕ್ಚುಲಿ ಇದು ಕಡಿಮೆನೇ ಅದ ಆಚೆ ಕಡೆ ಎಲ್ಲ ತೊಗೊಂಡ್ರೆ. ಇದೇನೋ ಒಂದು ಫೈಲು, ಮಾರ್ಕ್ಸ್ ಕಾರ್ಡು, UTs ಎಲ್ಲ ಹಾಕಿಡೋಕೆ. ಇದೊಂದು ಲಿಟ್ರೇಚರ್ ಬುಕ್ ಇದು, ಹ್ಯಾಂಡಿ, ಸುಮ್ಮನೆ ಮಕ್ಕಳಿಗೆ ಓದೋಕ್ಕೆ ಇಂಟ್ರೆಸ್ಟ್ ಬರಲಿ ಅಂತ ಸ್ಟೋರಿ ಬುಕ್ ಇದು. ಆಮೇಲೆ ಇದೊಂದು ಬುಕ್ ರ್ಯಾಪ್ ಮಾಡೋದು ಬಂಡಲ್ಸ್ ಇವು. 3 ಬಂಡಲ್ಸ್ ಕೊಟ್ಟಾರ. ನಮ್ಗೆ ಯೂಸ್ ಆಗಿದ್ದೇ ಎರಡೇ ಬಂಡಲ್, ಒಂದು ಬಂಡಲ್ ವೇಸ್ಟೇ ಇದು. ಆಮೇಲೆ ಇದ್ರದ್ದು ಚಾರ್ಜು ಭಾಳ ಐತಿ, 175. ಇದೊಂದು ಚೆಕ್ ಲಿಸ್ಟ್ ಇದು. ಸ್ಕೂಲ್ನವ್ರು ನಮ್ಗೆ ಏನೇನು ಪ್ರೊವೈಡ್ ಮಾಡಿದ್ರು ಅಂಥೇಳಿ ಪ್ರೂಫ್ ಇದೆ ಆ್ಯಕ್ಚುಲಿ ಚೆಕ್ ಲಿಸ್ಟು. ಇದ್ರ ಪ್ರಕಾರನೇ ನಮಗೆಲ್ಲ ಟೆಕ್ಸ್ಟ್ ಬುಕ್ ಆಗಲಿ, ನೋಟ್ಬುಕ್ಸ್ ಮತ್ತು ಏನೇನು ಆಕ್ಸೆಸ್ ಸ್ಕೂಲ್ ಐಟಮ್ಸ್ಗಳನ್ನು ಏನೇನು ಕೊಟ್ಟರು ಅಂಥೇಳಿ ಇದ್ರ ಪ್ರಕಾರನೇ ಕೊಟ್ಕೊಂಡು ಹೋಗ್ತಾರೆ. ಇದಕ್ಕೆ ಇವ್ರು ಚಾರ್ಜ್ ಮಾಡಿದ್ದು 5200 ರುಪಿ. ಯಾಕೆ ನೋಟ್ಬುಕ್ಸ್ಗಳಿಗೆ ರೇಟ್ ಜಾಸ್ತಿ ಇವ್ರದ್ದು ಅಂದರೆ, ಆ ನೋಟ್ಬುಕ್ ಮೇಲೆ ಇವರು ಆ ಸ್ಕೂಲ್ನ ನೇಮ್ ಹಾಕ್ಕೊಂಡಿರ್ತಾರೆ. ಹೀಗಾಗಿ ಕಸ್ಟಮೈಸ್ ಮಾಡ್ಕೊಂಡಿರೋದ್ರಿಂದ ನೋಟ್ಬುಕ್ಸ್ಗಳ ರೇಟ್ ಸ್ವಲ್ಪ ಜಾಸ್ತಿ ಸ್ಕೂಲ್ಗಳಲ್ಲಿ. ಹಾಗೆ ಟೆಕ್ಸ್ಟ್ ಬುಕ್ಗಳ ರೇಟು ಯಾಕೆ ಜಾಸ್ತಿ ಅಂದ್ರೆ, ಅಮೆಜಾನ್ನಲ್ಲಿ 190 ರುಪಿಗೆ ಎಷ್ಟು EVS ಮತ್ತು ಮ್ಯಾಥ್ ಆಮೇಲೆ ಇಂಗ್ಲೀಷ್ ಮೂರು ಟೆಕ್ಸ್ಟ್ ಬುಕ್ಗಳು ಸಿಗುತ್ತೆ. ಬಟ್ ತೊಗೊಳಂಗಿಲ್ಲ ಇವರು, private ಪಬ್ಲಿಷರ್ಸ್ ಇಂದನೇ ತೊಗೋತಾರೆ ಬುಕ್ಸ್ಗಳನ್ನು, ಟೆಕ್ಸ್ಟ್ ಬುಕ್ಸ್ಗಳನ್ನು. ಇದು ಯಾವಾಗ ಚೇಂಜ್ ಆಗುತ್ತೋ ಈ ಸಿಸ್ಟಮ್ ಗೊತ್ತಿಲ್ಲ, ಮೋಸ್ಟ್ಲಿ ಇದು ಆಗೋದು ಇಲ್ಲ ಅನ್ಸುತ್ತೆ. ಓಕೆ, ಎನಿವೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ thanks for watching. ಹಾಗೆ ಎಜುಕೇಷ್ನಲ್ ರಿಲೇಟೆಡ್ ವಿಡಿಯೋಸ್ ನಾನು ಮಾಡ್ತಾ ಇರ್ತೀನಿ, ಫಾಲೋ ಮಾಡ್ತಾಯಿರಿ learning Pannu. Bye bye, thanks for watching.